ಮೇಕೆದಾಟು ಯೋಜನೆ ಕಾರ್ಯಗತಕ್ಕೂ ಮುನ್ನ ಬೆಂಗಳೂರಿನಲ್ಲಿ ಅಡಿದುಳಿದಿರುವ ಕೆರೆಗಳನ್ನು ಉಳಿಸಲು ಸರ್ಕಾರ ಬದ್ಧತೆ ತೋರಲಿ ಎಚ್ ಡಿ ಕುಮಾರಸ್ವಾಮಿ ಸಲಹೆ ದಿನ ನಾಡಪ್ರಭು ಕೆಂಪೇಗೌಡರ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥದ್ದೇನೆ ಒಂದು ಸಾರ್ವಜನಿಕವಾಗಿ ಚರ್ಚೆಗೆ ಗ್ರಾಸವಾಗಿದೆ ಅಂತಕ್ಕಂಥದ್ದು ಬೇರೆ ನನ್ನಿಂದ ಅದಕ್ಕೆ ಉತ್ತರ ನೀವೇನು ಬಯಸ್ತಾ ಇದ್ರ ನಾಡಪ್ರಭು ಕೆಂಪೇಗೌಡರು ಯಾರ ಸೊತ್ತಲ್ಲ ನಾಡಪ್ರಭು ಕೆಂಪೇಗೌಡರು ಕನ್ನಡಿಗರ ಸ್ವತ್ತು ಇವತ್ತು ಸರ್ಕಾರದಿಂದ ನಾಳೆ ದಿನ ಅಧಿಕೃತವಾದಂಥ ಅವರ ದಿನಾಚರಣೆಯ ಕಾರ್ಯಕ್ರಮ ಏನು ಮಾಡ್ತಾ ಇದ್ದಾರೆ ಅದರಲ್ಲಿ ದೇವೇಗೌಡರದ್ದು ಕುಮಾರಸ್ವಾಮಿದು ಹೆಸರನ್ನು ಹಾಕಲಿಲ್ಲ ಅಂತಕ್ಕಂಥದ್ದು ಒಂದು ಚರ್ಚೆಗೆ ಗ್ರಾಸವಾದಂಥ ವಸ್ತು ಏನಿದೆ ನಾನು ಇದಕ್ಕೆ ಅಂತ ಹೆಚ್ಚಿನ ಮಾತು ಕೊಡಲ್ಲ ನಾನು ಎಂದೂ ಸಹ ಬಹುಶಃ ನೀವು ನೋಡಿರ್ಬೋದು ಕಾರ್ಯಕ್ರಮಗಳಿಗೆ ನಮ್ಮ ಹಾಕಿಲ್ಲ ಅಂತೇಳಿ ಅದನ್ನು ದೊಡ್ಡ ಇಶ್ಯೂಗಳು ಮಾಡಲಿಕ್ಕೆ ಹೋಗಿಲ್ಲ ನಾನು ಇಲ್ಲಿ ನಾಡಪ್ರಭು ಕೆಂಪೇಗೌಡರ ದಿನಾಚರಣೆಯನ್ನು ಪ್ರತಿಯೊಬ್ಬರು ಹಲವಾರು ರೀತಿಯಲ್ಲಿ ಮಾಡ್ತಾರೆ ಸರ್ಕಾರ ಒಂದು ರೀತಿಯಲ್ಲಿ ಇದ್ದಾರೆ ಸಾರ್ವಜನಿಕರು ಒಂದು ರೀತಿಯಲ್ಲಿ ಮಾಡ್ತಾರೆ ಕೆಲವರು ಮನೆಗಳಲ್ಲೇ ಕೂತು ಹಲವಾರು ಭಾಗದಲ್ಲಿ ನಮ್ಮ ದೇವರಹಳ್ಳಿ ಯಲಹಂಕ ಭಾಗದಲ್ಲಿ ಒಂದು ಫೋಟೋ ಇಟ್ಟು ಪೂಜೆ ಮಾಡ್ತಕ್ಕಂಥ ಒಂದು ಸಂಸ್ಕೃತಿನ ನಾವು ಮಾಡ್ಕೊಂಡ್ಬಂದ್ಬಿಟ್ಟಿದ್ದೇವೆ ಇಲ್ಲಿಂದ ಅದರಿಂದ ನಾಳೆ ದಿನದ ರಾಜ್ಯ ಸರ್ಕಾರದ ಆಚರಣೆಯಲ್ಲಿ ಹಲವಾರು ಪ್ರಮುಖನ ಕರೆದಿದ್ದಾರೆ ಇವತ್ತು ನನಗೆ ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಆಚರಣೆ ಏನಿದೆ ಒಳ್ಳೆಯ ರೀತಿಯಲ್ಲಿ ದಿನಾಚರಣೆಯನ್ನು ಮಾಡಲಿ ಅದಷ್ಟೇ ಎಲ್ಲ ಕೆಂಪೇಗೌಡರ ಒಂದು ಹೆಸರು ಉಳಿಯತಕ್ಕಂಥ ನಿಟ್ಟಿನಲ್ಲಿ ಆ ಪುಣ್ಯಾತ್ಮ ಕಟ್ಟಿರ್ತಕ್ಕಂಥ ನಗರದ ಬದುಕಿ ಏನಾಗಿದೆ ಅವರು ಒಂದು ಗುರಿ ಇಟ್ಟು ಅವತ್ತಿನ ದಿನ ಒಂದು ಏನು ಆಗಬಹುದು ಬೆಂಗಳೂರು ನಗರ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಫೌಂಡೇಶನ್ ಹಾಕಿದ್ರು ಅವರ ಒಂದು ಚಿಂತನೆಗಿಂತಲೂ ಒಂದು ದೊಡ್ಡ ಮಟ್ಟದಲ್ಲಿ ವಿಶ್ವದಲ್ಲೇ ಇವತ್ತು ಬೆಂಗಳೂರು ನಗರದ ಚರ್ಚೆಗಳೇನಿದೆ ಅದರ ಜೊತೆಯಲ್ಲಿ ಲಕ್ಷಾಂತರ ಕುಟುಂಬಗಳಿಗೆ ಬದುಕು ಕೊಟ್ಟಿರ್ತಕ್ಕಂಥ ನಗರ ಅದು ಕಾಲದಿಂದಲೂ ಏನು ಸಾವಿರಾರು ಕೆರೆಗಳನ್ನು ನಿರ್ಮಾಣ ಏನಿದೆ ಆ ಕೆರೆಗಳನ್ನ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇಟ್ಕೊಂಡಿದ್ದೀರಿ ಅವ್ರು ಕಟ್ಟ ಎಷ್ಟು ಕೆರೆಗಳನ್ನ ಯಾರ್ಯಾರು ನಿಮ್ಮ ಸ್ವಾರ್ಥಕ್ಕೆ ನುಂಗ್ ಹಾಕಿದ್ದೀರಿ ಹೋಗ್ಲಿ ಇರ್ತಕ್ಕಂಥ ಕೆರೆಗಳನ್ನಾದರೂ ಜನತೆಗೆ ಉಪಯೋಗ ಆಗ್ತಕ್ಕಂಥ ರೀತಿಯಲ್ಲಿ ಆ ಕೆರೆಗಳ ಶುದ್ಧೀಕರಣ ಮಾಡಿ ಆ ರೊಚ್ಚು ನೀರುಗಳು ಆ ಕೆರೆಗೆ ತುಂಬಿಸಿ ಸಿಸ್ಟಮ್ಯಾಟಿಕ್ ವೇನಲ್ಲಿ ಆ ಕೆರೆಗಳನ್ನು ಹಂತ ಹಂತವಾಗಿ ಸಂಪೂರ್ಣವಾಗಿ ನಾಶ ಮಾಡತಕ್ಕಂಥದ್ದು ಏನು ನಡೀತಾ ಇದೆ ಅದೆಲ್ಲವನ್ನು ಸರಿಪಡಿಸಿ ಇವತ್ತು ಅದೇನೋ ಮೇಕೆ ದಾಟ್ ಕಟ್ಟಬೇಕು ಬೆಂಗಳೂರು ನಗರಕ್ಕೆ ಕುಡಿಯೋ ನೀರು ಮುಂದೆ ಕಷ್ಟ ಈಗಲೇ ಕಷ್ಟ ಅನುಭವಿಸ್ತಾ ಇದ್ದೀವಿ ಇನ್ನೊಂದು ಇಪ್ಪತ್ತು ವರ್ಷ ಹೋಗ್ಬಿಟ್ರೆ ಬೆಂಗಳೂರು ನಗರ ಏನಾಗುತ್ತೆ ಕುಡಿಯೋ ನೀರಿಗೆ ಆಕಾರ ಯಾವ ಮಟ್ಟಕ್ಕೆ ಆಗ್ಬೋದು ಅಂತಕ್ಕಂಥ ಒಂದು ಚಿಂತನೆ ಇವ್ರು ಯಾರಿಗೂ ಇಲ್ಲ ನಿಜವಾದ ಕೆಂಪೇಗೌಡರ ಜಯಂತಿಯನ್ನ ನಾಳೆ ದಿನ ಅವರ ಹೃದಯದಲ್ಲಿ ಅವ್ರಿಗೆ ಗೌರವ ಸಲ್ಲಿಸ್ಲಿಕ್ಕೆ ಆಚರಣೆ ಮಾಡ್ತಾ ಇದ್ದೇವೆ ಅರ್ಥಪೂರ್ಣವಾಗಿ ಮಾಡ್ತೀವಿ ಅಂತಕ್ಕಂಥದ್ದು ಅವರಲ್ಲಿ ಇದ್ರೆ ಸರ್ಕಾರಕ್ಕೆ ಆ ಕೆರೆಗಳನ್ನ ಉಳಿಸ್ತಕ್ಕಂಥ ಒಂದು ಪ್ರತಿಷ್ಠವಾದ ನಿರ್ಧಾರ ಮಾಡಿ ಉಳಿ ಇರ್ತಕ್ಕಂಥ ಕೆರೆಗಳನ್ನ ಪ್ರತಿ ವರ್ಷ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ನಗರಕ್ಕೆ ಧಾರಾಕಾರವಾದಂಥ ಮಳೆ ಬರುತ್ತೆ ಆ ಮಳೆ ನೀರು ಕೊನೆಗೆ ಎಲ್ಲಿಗೆ ಹೋಗುತ್ತೆ ಆ ಮಳೆ ನೀರನ್ನಾದರೂ ಆ ಕೆರೆಗಳಿಗೆ ಹೋಗ್ತಕ್ಕಂಥ ರೀತಿಯಲ್ಲಿ ಆ ಕಾಲುವೆಗಳನ್ನು ರಾಜಕಾಲುವೆಗಳನ್ನು ಸರಿಪಡಿಸಿ ಆ ರೊಚ್ಚ ನೀರುಗಳು ಆ ಕೆರೆಗಳಿಗೆ ಹೋಗುತ್ತೆ ಸರಿಯಾದ ರೀತಿ ಆ ಒಂದು ನೀರನ್ನಾದರೂ ಮಳೆ ನೀರನ್ನು ಸರಿಯಾದ ರೀತಿ ಗುಣಾತ್ಮಕವಾದಂಥ ರೀತಿಯಲ್ಲಿ ಜನತೆ ಕುಡಿಲಿಕ್ಕೆ ಉಪಯೋಗ ಮಾಡ್ಕೊಳ್ಲಿಕ್ಕೆ ಕಾರ್ಯಕ್ರಮಗಳನ್ನ ರೂಪಿಸ್ಬಿಟ್ರೆ ಕೆಂಪೇಗೌಡ್ರಿ ಹೆಸರಿನಲ್ಲಿ ಈ ಸರ್ಕಾರಕ್ಕೆ ದೊಡ್ಡ ಸೆಲ್ಯೂಟ್ ಹೇಳ್ತಿದ್ದೆ ಆ ಒಂದು ನಗರ ಕಟ್ಟಿರ್ತಕ್ಕಂಥದ್ರಲ್ಲಿ ಅವರ ಒಂದು ನಾಡಿಗೆ ಕೊಟ್ಟಂಥ ಕೊಡುಗೆ ಏನಿದೆ ಎರಡು ಬಾರಿ ಮುಖ್ಯಮಂತ್ರಿ ಆದಾಗ ಆ ನಗರಕ್ಕೆ ನನ್ನದೇ ಆದಂಥ ರೀತಿಯಲ್ಲಿ ಒಂದು ಸಣ್ಣ ಕಾಣಿಕೆ ಕೊಟ್ಟಿದ್ದೇನೆ ನಾನು ಬರೀ ಟೀಕೆಗೆ ನಾನು ನನ್ನ ಮಾತು ನಿಲ್ಲಿಸಿಲ್ಲ ಅಲ್ಲಿಗೆ ನಾನು ಸೀಮಿತವಾಗಿಲ್ಲ ಎರಡು ಸಾವಿರದ ಆರು ಏಳರಲ್ಲಿ ನಾನು ಏನು ತೆಗೆದುಕೊಂಡಿದ್ದೇನೆ ಕ್ರಮ ಬೆಂಗಳೂರು ನಗರದ ಅಭಿವೃದ್ಧಿಗೆ ಹದಿನೆಂಟರಲ್ಲಿ ಕ್ರಮ ತೆಗೆದುಕೊಂಡಿದ್ದೇನೆ ಸರ್ಕಾರದ ಕಡತದಲ್ಲೇ ಇದೆ ಅದರಿಂದ ನಿಜಕ್ಕೂ ನನ್ನನ್ನು ಇನ್ವಿಟೇಷನ್ ಹಾಕಿಲ್ಲ ಅದಕ್ಕೆ ನಮ್ಮವರು ಗಲಾಟೆ ಮಾಡಿ ಹೋಗಿ ಇದೆಲ್ಲ ನಾನು ಹೇಳಲಿಕ್ಕೆ ಹೋಗೋದಿಲ್ಲ ನಮ್ಮವರು ಆರಾಮಾಗಿ ನಿಮ್ಮ ನಿಮ್ಮ ಬಡಾವಣೆಗಳಲ್ಲಿ ಇಲ್ಲ ಸಂಘಟನೆಗಳೇನಿದ್ದೀರಿ ನೀವು ಆ ಕೆಂಪೇಗೌಡರ ಒಂದು ಗೌರವ ಸಲ್ಲಿಸ್ತಕ್ಕಂಥದ್ದಕ್ಕೆ ನಾಡಿಗೆ ಕೊಟ್ಟಿರ್ತಕ್ಕಂಥ ಅವ್ರ ಕೊಡುಗೆ ಅಲ್ಲಲ್ಲೇ ನಿಮ್ಮ ನಿಮ್ಮ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಆಗಲಿ ನಾನು ಅವರಿಗೆ ಏನು ಅವರಿಗೆ ಗೌರವ ಸಲ್ಲಿಸಬೇಕು ಇಲ್ಲಿ ಇವತ್ತೇನು ನಾಳೆ ದಿನ ಇವತ್ತು ಇನ್ವಿಟೇಷನ್ ಹಾಕಿದರು ನಾಳೆ ನಾನು ಹೋಗ್ಲಿಕ್ಕೆ ಆಗ್ತಿತ್ತ ನಾಳೆ ಇಲ್ಲಿ ರಾಜ ಗೌರವಾನ್ವಿತ ರಾಷ್ಟ್ರಪತಿಗಳ ಎರಡೂ ಸದನದ ಸದಸ್ಯರ ಉದ್ದೇಶಿಸಿ ಮಾತನಾಡತಕ್ಕಂಥ ಒಂದು ವ್ಯವಸ್ಥೆ ಇಂಥ ಸಂದರ್ಭದಲ್ಲಿ ನಾನು ಹೋಗೋ ಪರಿಸ್ಥಿತಿ ಏನು ಇರಲಿಲ್ಲ ಅದರಿಂದ ನಾನು ಇಲ್ಲೇ ದೆಹಲಿಯಲ್ಲೇ ಕೆಂಪೇಗೌಡರ ಒಂದು ಭಾವಚಿತ್ರಕ್ಕೆ ಏನು ನಾನು ಗೌರವ ಸಲ್ಲಿಸಬೇಕು ಸಲ್ಲಿಸ್ತಕ್ಕಂಥ ಕೆಲಸ ಸರ್ ಸರಿ